ಸೊ ಇವತ್ತೇನು ನಿನ್ನೆ ಆರಂಭ ಆಗಿದೆ ಹೋರಾಟ ಕಮ್ಯುನಿಸ್ಟ್ ಪಾರ್ಟಿಯಿಂದ, ಇವತ್ತೇನು ವಿವಿಧ ಬೇಡಿಕೆಯಿಂದ ಹೋರಾಟವನ್ನು ಅವರಾತ್ರಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತೇನು ಎರಡನೇ ದಿನಕ್ಕೇನು ಮುಂದಿಟ್ಟದ ಹೋರಾಟ, ಈಗ ಉಟನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತಡ್ಕಲ್ ಗ್ರಾಮದ ನಿವಾಸಿಗಳು ಇರ್ತಕ್ಕಂಥ 52 ಕುಟುಂಬಗಳಿಗೆ ಹೋಗಕ್ಕೆ ರಸ್ತೆ ಇಲ್ಲ. ಈಗಾಗಲೇ ಶಾಲಿ ಮಕ್ಕಳು ಮತ್ತು ಅಲ್ಲಿ ವೃದ್ಧ ಮತ್ತು ಮುದಿಯರು, ವಯಸ್ಸಾದವರು, ಗರ್ಭಿಣಿಯರು ಅಲ್ಲಿ ಹೋಗಕ್ಕೆ ಭಾಳ ಹರಸಾಹಸ ಪಡ್ತಾ ಇದ್ದಾರೆ. ಅದಕ್ಕಾಗಿ ಸುಮಾರು ತಹಸೀಲ್ದಾರ್ ಮನವಿ ಕೊಟ್ಟಿದ್ದೀವಿ, ಮತ್ತೆ ಅಲ್ಲಿ ನಮ್ಮ ಜಿಲ್ಲಾದಾಗ ಮಿನಿಸ್ಟರ್ ಕೂಡ ಮನವಿ ಕೊಟ್ಟಿದ್ದೀವಿ, DC ಕೂಡ ಮನವಿ ಕೊಟ್ಟಿದ್ದೀವಿ. ಕೊಟ್ಟರು ಕೂಡ ಯಾರು ನಮ್ಮನ್ನ ತಹಸೀಲ್ದಾರ್ ಸ್ಪಾಟಿಗೆ ಬಂದು ಅಲ್ಲಿ ಇನ್ನೇನ ಹಾರ ತುರ ಹಾಕಿಸ್ಕೊಂಡು ನಿಮಗೆ ದಾರಿ ಕೊಡ್ತು ಅಂತ ಹೇಳಿದಂತ ತಹಸೀಲ್ದಾರ್ ಅವರು ಇವತ್ತು ಮಾತು ತಿರುವಿ ಹಾಕ್ತಿದ್ದಾರ. ಇವತ್ತು ಮಾತುಗಳು ನಮಗೆ ಉಡಿಯಪ್ಪಿ ಮಾತಾಡ್ತಾ ಇದ್ದಾರ. ನೀವು ಯಾಕೆ ಕುಂತಿದ್ದೀರಿ, ನಿಮ್ಗೆ ಪರ್ಮಿಷನ್ ಇಲ್ಲ, ನೀವು ಅಲ್ಲಿ ಎದ್ದವರು, ನೀವು ಅಲ್ಲಿ ಬರ್ಸಂಗಿಲ್ಲ ಅಂತ ಇವತ್ತು ನಮಗೆ ಇದು ಮಾಡ್ತಾ ಇದ್ದಾರ ತಹಸೀಲ್ದಾರ್ ಅವರು. ಈ ಕೂಡಲೇ ಈ ದಾರಿ ಕೊಡ್ತಕ್ಕಂಥ ತಹಸೀಲ್ದಾರ್ ಅವರು ದಾರಿ ಕೊಡಲ್ಲ ಅಂದ್ರ ನಾವು ಯಾರ ತಕೋ ಕೇಳ್ಬೇಕು ದಾರಿಗಳು ಅಂತ ನಮಗೊಂದು ಪ್ರಶ್ನೆ ಆಗಿದೆ. ಇವತ್ತೇನು ಸ್ವಾತಂತ್ರ್ಯ ಸಿಕ್ಕು 78 ವರ್ಷ ಆದ್ರೂ ಕೂಡ ನಮಗೆ ಇವತ್ತೊಂದು ಸಣ್ಣದು ಕುಡಿಯಕ್ ನೀರಿಲ್ಲ ಹಳ್ಳಿಗಳಲ್ಲಿ. ಸತ್ತರು ಒಂದು 3 ಅಡಿನ 6 ಅಡಿ ಜಾಗ ಇಲ್ಲ, ವಾಸ ಮಾಡಕ್ಕೆ ಒಂದು ಗುಡ್ಸ್ಲಿಲ್ಲ, ಹೋಗಲು ಒಂದು ದಾರಿ ಇಲ್ಲ ಅಂತ ವ್ಯವಸ್ಥೆ ನಾವು ಬದುಕಕ್ಕೆ ಒಂದ್ಮಾಕ ಇವತ್ತು 78 ಸ್ವತಂತ್ರ ಆಚರಣೆ ಮಾಡಕ್ ಮುಂದಾಗ್ತಿದ್ದಾರೆ ತಾಲೂಕು ಆಡಳಿತ. ಯಾವುದೇ ಕಾರಣಕ್ಕೂ ಅವರು ಆಚರಣೆ ಮಾಡಬಾರ್ದಂತ ನಮ್ಮ ಒಂದು ಅಕ್ಕೂರವಿಂದ ಹೇಳ್ತಾ ಇದೀವಿ. ಆದರೂ ಇಲ್ಲಿ ಶೋಷಿತರು ಕುಂತಿದ್ದೀವಿ, ಎಲ್ಲಿ ತಾಲೂಕ್ ಪಂಚಾಯತ್ ಆವರಣದಾಗ ಕುಂತಿದ್ದೀವಿ. ನಮ್ಮ ಕೂಗು ಅವ್ರಿಗೆ ಗೊತ್ತಾಗ್ತೋ ಗೊತ್ತಿಲ್ಲೋ, ನಮ್ಮ ಕೂಗು ಅವತ್ತೇನೋ ಅವರಾತ್ರಿಯಿಂದ ಕುಂತಿದ್ದೀವಿ, ಮಳೆಯನ್ನು ಚಳಿಯನ್ನು ಇಲ್ಲಿ ದಾಮಿ ಕಟ್ಸಿಕೊಂಡು ಇಲ್ಲಿ ಎಲ್ಲ ಒಟ್ಟು ಕುಂತಿದ್ದೀವಿ. ಕುಂತ ಕೂಡ ಇವತ್ತು ಆಚರಣೆ ಮಾಡಕ ಮುಂದಾಗಿದ್ದಾರೆ ತಾಲೂಕು ಆಡಳಿತ. ಅವ್ರ ನಾಚಿಗೂ ಮಾನ ಐತೋ ಇಲ್ಲ ಗೊತ್ತಿಲ್ಲ ನಮಗೆ. ಏನಂತ ಧ್ವಜವನ್ನು ಮುಟ್ಟಕ್ಕ ಅವರು ಆಹಾರ ಇದನ್ನು ಗೊತ್ತಿಲ್ಲ. ನಾವ್ ಹೇಳ್ತಾ ಇದೀವಿ, ಆ ಧ್ವಜನ ಏರ್ಸಲ್ಲು ಅವ್ರು ಏನೇ ಏರ್ಸೋ ನಮಗಂತ ಸ್ವಾತಂತ್ರ್ಯ ಸಿಕ್ಕಿಲ್ಲ 78 ವರ್ಷ ಆದ್ರೂ ಕೂಡ. ನಾಳೆ ದಿನ ಬೆಳಿಗ್ಗೆ 8 ಗಂಟೆಗೆ ಮತ್ತೆ ನಾವು ಉಪವಾಸ ಸತ್ಯಾಗ್ರಹವನ್ನು ಆರಂಭ ಮಾಡ್ತಾ ಇದೀವಿ. ಆರಂಭ ಮಾಡೋ ಜೊತೆಗೆ ಕೂಡ ನಾವು ಕರಾಳ ದಿನ ಆಚರಣೆ ಮಾಡ್ತಾ ಇದೀವಿ ಅಂತ ಪತ್ರಿಕೆ ಮುಖಾಂತರ ಎಲ್ಲ ನನ್ನ ಪತ್ರಿಕೆ ಮಿತ್ರರಿಗೆ ನಾವು ಹೇಳ್ತಾ ಇವಾಗ ಘೋಷಣೆ ಮಾಡ್ತಾ ಇದೀವಿ. 25 ವರ್ಷದಿಂದ ಇವತ್ತೇನು ನಮಗೆ ನಿವೇಶನ ಮಂಜೂರಾಯ್ತಿ ಸರ್ಕಾರದಿಂದ, ಮನೆ ಮಂಜೂರಾದವು, ದಾರಿ ಕೂಡ ಮಂಜೂರಾಯ್ತಿ. ಆ ದಾರಿ ಎಲ್ಲಿ ಮಾಡಿದ್ರು? ವೇಗ ಇಲ್ಲಾರ್ದ ದಾರಿಯಲ್ಲಿ ಮಂಜೂರು ಮಾಡಿದ್ರು. ಹಳ್ಳದ ಒಂದೇ ಇವತ್ತೇನು ನಮ್ಮ ದಾರಿ ಬೇಕೇ ಬೇಡ ಅಂತ ಕೊಟ್ಟರು, ಹಳ್ಳದ ಒಂದೇ ಹಳ್ಳ ಕೊಚ್ಚಿಂದ ಹೋಗಿದೆ. ಸುಮಾರು 20 ವರ್ಷ ಆಯ್ತು ದಾರಿ ಹೋಗಿ. ಸುಮಾರು ಅಲ್ಲಿ ಯಾರ ಪಟ್ಟದ ಲ್ಯಾಂಡ್ ಓನರ್ಗಳು ಹೊಲದಲ್ಲಿ ಪಬ್ಲಿಕ್ ಇತ್ತು ಹೊಲ ಅಡ್ಡಾಡ್ತಿದ್ದೀವಿ. ಈಗ ಅವ್ರು ನಾಟಿ ಹಚ್ಚಿದಾರ, ಅವರೆಲ್ಲ ಸುತ್ತ ತಂತಿ ಮಳಿಕೊಂಡಿದಾರ. ನಮ್ನ ಯಾರು ಬಿಡ್ತಾ ಇಲ್ಲ ಹೋಗಕ್ಕ. ನಾವ್ ಹೆಂಗ್ ಹೋಗ್ಬೇಕು, ಹೆಂಗ್ ಬರ್ಬೇಕು? ಮಕ್ಕಳ ಏನು ವಿದ್ಯಾಭ್ಯಾಸ ಮಾಡ್ಸಮ ಬೇಡ, ನಮ್ಗೆ ಆಸ್ಪತ್ರೆಗೆ ಹೋಗಕ್ ದಾರಿ ಇಲ್ಲ. ಗರ್ಭಿಣಿ ಆದವ್ರು ಅಲ್ಲೇ ಸಾಯ್ಬೇಕಾ? ಎಂತ ನಾವು ಸ್ಥಿತಿಯಲ್ಲಿ ಬದುಕಕ್ಕೆ ಒಂದರ ತಾಲೂಕು ಆಡಳಿತ ಅರ್ಥ ಹಾಕಬೇಕು. ಇದನ್ನ ಆಗ್ರಹ ನೋಡಿತಪ್ಪ ಅಂದ್ರ ಮುಂದಿನ ದಿನದಲ್ಲಿ ಏನೇ ಹೋರಾಟ ರೂಪರೇಷನ್ ಆದ್ರ ಆ ತಾಲೂಕಾ ಅಧಿಕಾರಿಗಳನ್ನ ಹೊಣೆ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಪಟ ಪಟ ಮಾತಾಡ್ಬೇಕು.
ನಮ್ಗೇನಿಲ್ರಿ, ಬಿತ್ತ ಏನಿಲ್ರಿ, ನಮಗ್ ದಾರಿದ ಪ್ರಾಬ್ಲಮ್. ದಾರಿ ಇಲ್ಲ, ದವಾಖಾನಿಗೆ ಹೋಗಕ್ಕಿಲ್ಲ, ಬಸ್ರಿದ್ದರ್ ಹೋಗಕ್ಕಿಲ್ಲ. ನಮ್ ಗಂಡ್ರನ್ನ ಕಳ್ಕೊಂಡಿವಿ. ಡಾಕ್ಟರ್ ಕೂಡ ಬರೋದಿಲ್ಲ ಇಲ್ಲಿಗೆ. ಚೂಜ್ ಮಾಡಕ್ ಬರ್ತು ಅಂದವ್ರು ಬರ್ಲಿಲ್ಲ. ನಮ್ ಗಂಡ್ಮಗ ಸತ್ತೋದ. ದಾರಿ ಸುತ್ತ ದಾರಿ ಇಲ್ದಂಗ ಮಾಡ್ಬಿಟ್ರಿ ಇಷ್ಟ್ ದಿನ.
ವರ್ಷದಿಂದ ಇದೀರಮ್ಮ ಆ ಜಾಗದಲ್ಲಿ ನೀವು?
ಒಂದ್ 30 ವರ್ಷ ಅನ್ರಿ.
30 ವರ್ಷದಿಂದ.
ಅವಾಗ್ಲೇಸಿ ದಾರಿನೇ ಇಲ್ರಿ ನಮ್ಗ. ಯಾವಾಗ ಇತ್ರಿ, ಊರಾಗ ಹೊಲ್ದಾಗ ಓಡಾಡ್ತಿದ್ವಿ. ಈ ಕಡೆ ಬೇಲೆ ಹಾಕ್ಯಾರ್ರಿ, ಈ ಕಡೆ ಅದ್ ನಾಟಿ ಉಡ್ಸ್ಯಾರ್ರಿ, ಈ ಕಡೆ ಇದ್ರ ತಂತಿ ಬೇಲೆ ಹಾಕ್ಯಾರ್ರಿ. ಅವು ನೋಡ ಅಲ್ಲಿಗೆ ಹೋಗೋ ಹೊತ್ನ್ಯಾಗ ಅದು ಟ್ರಾನ್ಸ್ಫರ್ ಇಟ್ಟಾರ್ರಿ. ಅದ್ರ ಒಂದೇ ಸ್ವಲ್ಪ ಹಿಂಗ್ ಬಿಟ್ರ ಅದ್ರ ಮ್ಯಾಗ ಹೋದ್ರ ಬಿದ್ದ್ ಬಿಡ್ತೀವ್ರಿ ನಾವು.
ಏನಂತಾರ?
ಅವ್ರು ಕೊಡಲ್ಲ ಅಂತಾರ ಅವ್ರು.
ಯಾರಮ್ಮ, ಯಾರು ಕೊಡೋದಿಲ್ಲ ಅಂತ?
ಗೌಡ್ರು. ಗೌಡ್ರು, ಕುರುಬ್ರತ ದೋತ್ರ ಬಂಡಿ ಅಮ್ರಪ್ಪ ಅಂಬತ್ತ ನಾ ಅಡ್ಡಾಡ್ಬೇಡ್ರಿ ಇಲ್ಲಿ ಅಂತನ್ರಿ.
ಯಾಕ ಅಡ್ಡಾಡ್ಬಾರ್ದು ಅಂತಾರ?
ನಿಮಗ್ ಜಾಗ ಇಲ್ಲ ಇಲ್ಲಿ, ಕೊಡಾಗಲ್ಲ ಅವು ನಮ್ಮ ಹೊಲ್ದಾಗ ಅಂತಾರ ಅವ್ರು. ನಾವು ಎಲ್ಲಿಗೆ ಹೋಗ್ಬೇಕ್ರಿ? ಆ ಕಡೆ ಹಳ್ಳದ ದಂಡಿ ಎಲ್ಲ ಕೊಚ್ಕೊಂಡ್ ಹೋಗ್ಬಿಟ್ಟೈತ್ರಿ. ಅಲ್ಲಿ ಏನೇನಿಲ್ಲ.
ದಂಡಿಗೆ ದಾರಿ ಐತೆ.
ದಾರಿ ಐತೆ, ಕೊಚ್ಕೊಂಡ್ ಹೋಗ್ಬಿಟ್ಟೈತೆ. ಅದು ಹಳ್ಳನೇ ಬಳ್ಕೊಂಡ್ ಹೋಗ್ಬಿಟ್ಟೈತೆ ಅದು.
ಈಗ ಹಳ್ಳ ದಂಡಿ ಕೊಚ್ಕೊಂಡು ಹೋಗಿ ಸಲಗೆ ಇವ್ರು ಹೊಲ್ದಾಗ್ಲಿಂದ ಈಗ ಅವ್ರು ನಾಟಿ ಹಾಕ್ಯಾರ.
ಅಡ್ಡಾಡ್ತಿದ್ವಿ. ನಾಟಿ ಹಾಕ್ಯಾರ. ಈ ಕಡೆ ಅದು ತಂತಿ ಬಲಿ ಹಾಕ್ಬಿಟ್ಟಾನ.
ಎಷ್ಟು ಕುಟುಂಬ ಇದಾವಮ್ಮ ಅಲ್ಲಿ ನಿಮ್ಮ?
50 ಮನೆ ಇದೇವ್ರಿ.
50 ಮನೆ.
52 ಮನೆ ಇದೇವ್ರಿ. ಐತ್ರಿ ಅಲ್ಲಿ ಹಂಗ ಜಾಗ ಗೋರ್ಮೆಂಟ್ ಅಂತ ಹೇಳ್ತಾರ್ರಿ. ಈ ಸಾಬ್ರು ಬಂದು ಕೊಡ್ತೀವ್ರಮ್ಮ ಅಂತ ಹೇಳಿ.
ಯಾರು ಬಂದಿದ್ರಮ್ಮ, ಯಾವ ಸಾಬ್ರು ಬಂದಿದ್ರ?
ಅವ್ರು ತಹಶೀಲ್ದಾರ್ ಬಂದಿದ್ದನ್ರಿ, ನೋಡ್ಕೊಂಡ್ ಬಂದಾನ. ಆತಮ್ಮ ಮಾಡ್ತೀವಿ ಗೋರ್ಮೆಂಟ್ ಜಾಗ ಅಂತ ಹೇಳಿ ಬಂದ್ ಕೇಸ್ ಈಗಿದ್ರೆ ಯಾಕೆ ಕೊಡಲ್ಲ ಅದು ಕೋರ್ಟಿಗೆ ಆಗೈತಿ. ನಾವ್ ಅವ್ರದ್ದು ಕೋಟಿ ಇವ್ರ ಕೋಟಿಗೆ ಬಿದ್ದೈತೆ. ನಾವ್ ಯಾವ್ದೆಲ್ಲ ಸಮಸ್ಯೆ ಏನಿಲ್ಲ. ಎಲ್ಲೇನ ದಾರಿ ಇದ್ದಲ್ಲಿ ಕೊಡ್ತೀವಿ ಅಂತಾರ. ಅಲ್ಲಿ ದಾರಿ ಬೇಸಿಲ್ರಿ. ಅಲ್ಲಿ ದಾರಿ ಹಳ್ಳ, ಕೂಸ್ ಹೋಗಕ್ಕಿಲ್ಲ, ಹುಡ್ರು ಹೋಗಕ್ಕಿಲ್ಲ. ಯಾರನ್ನ ಸಾಲಿ ಹುಡ್ರು ಹೋದ್ರ ಬೇಲೆಗ್ ಬಡ್ದಾಕಿರ್ ಕೇಳೋರಿಲ್ಲ, ಸತ್ತೋಗ್ಬಿಡ್ತು ಆ ಕಡೆ ಹೋದ್ರ. ನಾವು ಹಳ್ಳ ಬಂದ್ರಂತ ಕಲಾಸ್, ಹಳ್ಳಕ್ಕ ಹೋಗ್ತೀವಿ. ಮತ್ತೆ ಹುಡ್ರು ಬಂದ್ರ ಸಾಲಿ ಬಂದ್ರ ಕಲಾಸ್ ರೀ. ನಮ್ದು ಪರಿಸ್ಥಿತಿ ಹೇಳ್ಬಾರ್ದ್ರಿ, ನಮ್ದು ಹಣೆ ಬಾರ.
ನಮ್ಮ ಹೆಸರೇನಮ್ಮ?
ನನ್ನ ಹೆಸ್ರು ಅಂಬಮ್ಮ ರೀ. ನಮ್ಮ ಹುಡುಗ, ನಮ್ಮ ಗಂಡ್ಮಗ ಡಾಕ್ಟರ್ ಬರ್ರಿ, ಎತ್ಕೊಂಡ್ ಹೋಗೋದ್ ಆಗ್ಲಿಲ್ಲ, ದಾರಿ ಕೂಡ ಬಿಡ್ಲಿಲ್ಲ ನಮ್ಗ. ಅಲ್ಲೇ ಸತ್ತೋಗ್ಬಿಟ್ಟು ಮುದೇಕಿ ನಮ್ ಗಂಡ್ಮಗ.
ಯಾವಾಗ ಆಯ್ತಮ್ಮ ಈ ಘಟನೆ?
ಈ 2 ವರ್ಷ ಆತ್ರಿ. ದಾರಿ ಯಾವಾಗ್ಲೇ ಸೀಲ್ರಿ, ಬಟ್ಟ ಬಂದ್ ಮಾಡ್ಬಿಟ್ರು. ಬಂದು ಸೀರೆ ಬಿಚ್ಚಿ ಬಿಡ್ತೀವಿ, ಕುಬಸ ಬಿಚ್ಚಿ ಬಿಡ್ತೀವಿ, ಅಡ್ಡಾಡ್ಬೇಡ್ರ ಅವ್ರು ಹೊಲ್ದವ್ರು.
ಯಾರು?
ಹೆಂಗ್ ಬೇಕಂಗ ಬೇಯ್ಸ್ಯಂದಿವ್ರಿ ನಾವು. ಅವಾಗ್ಲೇಸಿ ದಾರಿ ಕೊಡ್ತು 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 ಅಂದು ಕೊಡ್ಲಿಲ್ಲ. ಇವ್ರು ಓಟ್ ಹಾಕ್ಸಂಬ್ರ ಬಂದ್ರನ ಕೊಡ್ತಾವ, ಎಷ್ಟು ಕೊಡ್ತಾವ ಹಾಕ್ಸಂದ್ರನ ಹೋದ್ರ. ಆ ಸೋಳ್ ಮಕ್ಕಳನ್ನ ಕೊಡ್ಲಿಲ್ಲ ನಮ್ಗೆ. ಇವ್ರನ್ನು ಸರ್ಕಾರನ ಮಾಡವಲ್ದು. ಏನ್ ಮಾಡ್ಬೇಕ್ರಿ ನಾವು? ಎಲ್ಲಿ ಹೋಗಿ ಬಿಡಮ್ಮ ಹೇಳು, ಅಲ್ಲೇ ಸಾಯ್ಬೇಕು. ಅದಕ್ಕಂತೇಳಿ ಇಲ್ಲೇ ಸತ್ತು ಬಿಡ್ತೀವಿ ನಾವು.
ಇಲ್ಲ ಸಸಿಲ್ ಮನ್ ಮುಂದೆ ಕುಂತ್ಕೊಂಡ್ ಸತ್ರ ಬೇಸಲ್ಲ ನಾವು. ಈಗ ನೋಡ್ರಿ, ಹಾವು ಬಂದಿತ್ತು ನಮ್ಗ, ಹಾವು ಕೂಡ ಹೋಯ್ತು ನಮ್ಮ ಎದುರಿಗೆ. ಹಾವು ಕೂಡ ಫೋಟೋ ಬಡ್ಕಲಿಲ್ಲ ಇವ್ರು. ಕುಂದ್ರಬೇಡ್ರಿ, ಹೋಗ್ರಿ ನಿಮ್ಮ. ಇಲ್ರಿ, ನಾವ್ ಹೋಗಲ್ಲ, ನಾವ್ ಬೇಕಾದ್ರೆ ಹೋಗಲ್ರಿ ಅಂದನ್ಯ. ಡಿ ಸಿ ಏನಪ್ಪ ತಹಸೀಲ್ದಾರ್. ನಾವ್ ಹೋಗಲ್ರಿ, ನಾವ್ ಎಷ್ಟು ಹೋಗಲ್ರಿ, ನಾವು ಇಲ್ಲೇ ಕುಂದಿರ್ತೀವ್ರಿ ನಾವು. ನೀನೇನ ಹೋಗಕ್ಕಿಲ್ಲ, ರಾತ್ರಿ ಹೋಗಂತಾನ ಹೋಗಕ್ಕಿಲ್ಲ ನಮ್ಗಲ್ಲಿ. ಸತ್ತ ಹೋತು ಟ್ರಾನ್ಸ್ಫರ್ ಕರೆಂಟ್ ರೀ, ಕರೆಂಟು ಹಿಂಗ್ ಹಿಡ್ಕಂದ್ರ ಹಂಗ ಸತ್ತೋತು ನಾವ್ ಅಲ್ಲಿ. ಕಂಬದ ಬಗಲಾಗ ಸ್ವಲ್ಪ ಬಿಟ್ಟಾರ್ರಿ, ಇಷ್ಟು ಬಿಟ್ಟಾರ್ರಿ. ಏನ್ ಮಾಡ್ಬೇಕ್ರಿ ನಾವ್? ಹೆಂಗನ ಮಾಡಿ ದಾರಿ ಮಾಡಿ ಕೊಟ್ರೆ ನಮ್ಗ್ ಸಾಕು. ನಾವ್ ಏನ್ ಬೇಡ, ಸ್ವಲ್ಪ ನಮ್ಗ್ ದಾರಿ ಹೋಗಕ್ಕ, ಹುಡ್ರಿಗೆ, ಯಜಮಾನ್ರಿಗೆ, ದವಾಖಾನಿಗ್ ಹೋಗೋರಿಗೆ, ಮುದಿಯವರು ಸದಿಯವರು ಅಲ್ಲೇ ಸಾಯ್ಬೇಕು ನಾವು. ದಾರಿ ಮಾಡಿದ್ರೆ ಸಾಕು ನೋಡ್ರಿ.